ಜನಕ್ಕೆ ನಿಯತ್ತೆ ಇಲ್ವಲ್ಲ ಸರ್, Darshan ಸರ್ ಜೊತೆ ಇರೋ ಜನಗಳಿಗೆ ನಿಯತ್ತೆ ಇಲ್ಲ. ಅವ್ರ ಜೊತೆನೆ ಇತ್ಕೊಂಡು ಅವರಿಂದನೇ ತಮ್ಮ ಸಿನಿಮಾಗಳನ್ನ ಪ್ರಮೋಷನ್ಗಳು ಮಾಡಿಸ್ಕೊಂಡು ಅವರಿಂದನೇ ಹೀರೋಗಳಾಗಿ ಬೆಳೆದು ಇವತ್ತು Darshan ಸರ್ ಸಿನಿಮಾ ರಿಲೀಸ್ ಆಗ್ತಾ ಇದೆ, Devil ಸಿನಿಮಾ ರಿಲೀಸ್ ಆಗಿದೆ. ಯಾರು ಒಬ್ಬ ಅವ್ರ ಜೊತೆಯಲ್ಲಿದ್ದು ಅವ್ರ ಕೈಲಿ ಪ್ರಮೋಷನ್ ಮಾಡಿಸ್ಕೊಂಡು ಒಬ್ಬ ಹೊಸಬ ಹೀರೋಗಳಾಗ್ಲಿ ಯಾರು ಒಂದು ಸಹ ಮಾತಿಗೆ ಸಹ ಒಂದು ಪೋಸ್ಟ್ ಹಾಕಿ ಒಂದು ವಿಶ್ ಮಾಡಿಲ್ವ ಸರ್ ಸಿನಿಮಾಗೆ, ಅದಲ್ವಾ ಸರ್? ಆಯ್ತಾ ಸರ್? ಅವ್ರ ಜೊತೆನೆ ಇದ್ದು ಅವ್ರ ಕೈಲಿ ತನ್ನ ಸಿನಿಮಾಗಳನ್ನ ಪ್ರಮೋಷನ್ ಮಾಡಿಸ್ಕೊಂಡು ಇವತ್ತು ಅವ್ರ ಸಿನಿಮಾ ರಿಲೀಸ್ ಆದಾಗ ಒಬ್ಬ ಹೀರೋ ಆಗ್ಲಿ ಒಂದು ಹೆಸ್ರಿಗೆ ಸಹ ವಿಶ್ ಮಾಡಿಲ್ಲ. ಅವ್ರು ವಿಶ್ ಮಾಡೋದು ಬೇಡ ಸರ್. ನೋಡ್ತಾ ಇದ್ರಲ್ಲ ಇಡೀ ಕರ್ನಾಟಕದಲ್ಲಿ ಯಾವ ತರ ಸ್ವಂತ ದುಡ್ಡು ಖರ್ಚು ಮಾಡ್ಕೊಂಡು ಸೆಲೆಬ್ರಿಟಿಗಳು ಯಾವ ತರ ಪ್ರಮೋಷನ್ ಮಾಡ್ತಾ ಇದಾರೆ ಅಂತ, ಹೌದಲ್ವಾ ಸರ್? ಸರ್ ಅವ್ರಿಗೆ ಹೇಳ್ತಾ ಇಲ್ಲ ನಾನು ಯಾರಿಗೆ ಹೇಳ್ತಿದ್ದೀನಿ ಅಂತ ಅರ್ಥ ಆಗಿರ್ಬೇಕು ನಿಮ್ಗಳಿಗೆ. ಅರ್ಥ ಆಯ್ತಾ ಸರ್? ಇದು ಅವ್ರಿಗೆ ತಲುಪೋರ್ಗು ಶೇರ್ ಮಾಡಿ. ನಿಯತ ಇಲ್ಲ ಸರ್ ಅವ್ರಿಗೆ.
ಯಾಕೆ ಮಾಡಿಲ್ಲ ಅನ್ಸುತ್ತೆ? ಯಾಕೆ ಮಾಡಿಲ್ಲ ಅನ್ಸುತ್ತೆ?
ಯಾಕೆ ಮಾಡಿಲ್ಲ ಅಂದ್ರೆ ನಿಮ್ಗೆ ಗೊತ್ತಲ್ಲ ಸರ್, ಈಗ ಹಳ್ಳಕ್ ಬಿದ್ರೆ ಆಳ್ಗೊಂದ್ ಕಲ್ಲು ಅಂತ. ಆಮೇಲೆ ಇನ್ನೊಬ್ರು ಮಹಾನ್ ಭಾವ ಕರ್ನಾಟಕದಲ್ಲಿ ಒಬ್ಬ ಮಿಸ್ ಆಗ್ಬಿಟ್ಟವ್ರ, ಒಬ್ರು ಮಹಾನ್ ಭಾವ ಯಾರಂತ ಅರ್ಥ ಆಗ್ತಿದ್ಯಾ? ಅರ್ಥ ಆಯ್ತಾ ಸರ್? Devil ಸಿನಿಮಾ ಆಪೋಸಿಟೇ ಬರ್ತೀನಿ ಅಂತ ಒಬ್ಬ ಮಹಾನ್ ಭಾವ ಹೇಳ್ಕೊಂಡಿದ್ರು, ಆಯ್ತಾ ಸರ್? ಮಿಸ್ ಆಗ್ಬಿಟ್ಟವ್ರೆ ಸರ್. ಅವ್ರಿಗೆ ಅರ್ಥ ಆಗುತ್ತೆ, ನೋಡ್ತಾ ಇದ್ರೆ ಅವ್ರಿಗೆ ಅರ್ಥ ಆಗತ್ತೆ, ಆಯ್ತಾ ಸರ್? ಆಮೇಲೆ ಅಪ್ಪ ಇನ್ನೊಂದ್ ಮಾತು ಹೇಳಿದ್ರು, ಆಟಗಳಿಂದ ಹೆಸರುಗಳು ಹಾಕ್ಸೋಳಕ್ಕೆ ಕಾಸು ಕೊಡ್ತಾರೆ, ಎದೆ ಮೇಲೆ ಹಚ್ಚ ಹಾಕ್ಸೋಳಕ್ಕೆ ಕಾಸು ಕೊಡ್ತಾರೆ ಅಂತ. ಇವಾಗ Darshan ಸರ್ ಇಲ್ಲ, ಈಚೆಗಡೆ Darshan ಸರ್ ಇಲ್ಲ. ಇವಾಗ ಯಾರು ಕೊಟ್ರಪ್ಪ ಕಾಸು? ಇವಾಗ ನಿಮ್ಮ ಅಪ್ಪ ಕೊಟ್ನ ಕಾಸು? ಇವಾಗ ಯಾರು ಕೊಟ್ರಪ್ಪ ಕಾಸು? ಇಡೀ ಕರ್ನಾಟಕ ತುಂಬಾ, ಆಯ್ತಾ, ಇಡೀ ಕರ್ನಾಟಕ ತುಂಬಾ ಸೆಲೆಬ್ರಿಟಿಗಳು, ನಾವು ಅಭಿಮಾನಿಗಳು ಏನಿದೀವಿ, ಸ್ವಂತ ದುಡ್ಡು ಖರ್ಚು ಮಾಡ್ಕೊಂಡು ಪ್ರಮೋಷನ್ ಮಾಡಿ ಸಿನಿಮಾ ಗೆಲ್ಲಿಸ್ತೀವಿ, ಗೆಲ್ಲಿಸ್ತಲೇ ಬಿಡೋದೇ ಇಲ್ಲ. ಇವಾಗ ಯಾರು ಕೊಟ್ರಪ್ಪ ಕಾಸು? ಬರ್ತಡೆಗೆ ಸಾವಿರಾರು ಜನನ ಕರೆಸ್ತಾರೆ, ಕಾಸು ಕೊಟ್ಬಿಟ್ಟು ಅಂತಾನೆ. ಇವಾಗ Darshan ಸರ್ ಇಲ್ಲ, ಇವಾಗ ಯಾರು ಕೊಟ್ರ ಕಾಸು? ನಿಮ್ಮ ಅಪ್ಪ ಕೊಟ್ನ? ಯಾರು ಕೊಡ್ತಾರ ಕಾಸು? ಇನ್ ಮುಂದೆ ನೀನ್ ನೋಡ್ತಾ ಇರ್ಬೇಕು, ನಾವು ಟೈಮಿಗೋಸ್ಕರ ಕಾಯ್ತಾ ಇದೀವಿ, ನೀನ್ ನೋಡ್ತಾ ಇರ್ಬೇಕು, ನಾವು ಕೊಡ್ತಾ ಇರ್ತೀವಿ, ನೀವು ಈಸ್ಕೊಂತಾ ಇರ್ಬೇಕಷ್ಟೇ. ಆಯ್ತಾ? ಆಯ್ತಾ? ಅವ್ರಿಗೆ ಇನ್ನೊಂದು ಸರ್, ಸೂರ್ಯಂಗೆ ಜಾಸ್ತಿ ಹೊತ್ತು ಗ್ರಹಣ ಹಿಡಿಯಲ್ಲ ಚಿನ್ನ, ನಮ್ ಬಾಸ್ ಬಂದವ್ರೆ, ನಾವು ಸಿನಿಮಾ ಗೆಲ್ಸಿ ತೋರ್ಸೇ ತೋರಿಸ್ತೀವಿ, ಆಯ್ತಾ? ನಾವು ಏನ್ ಸೆಲೆಬ್ರಿಟಿಗಳಿದೀವಿ, ಅವರು ತಮ್ಮ ಸ್ವಂತ ದುಡ್ಡು ಖರ್ಚು ಮಾಡ್ಕೊಂಡು ಇವತ್ತು ಪ್ರಮೋಷನ್ ಮಾಡಿ ಸಿನಿಮಾ ಗೆಲ್ಲಿಸ್ತಾ ಇದೀವಿ. ನಾವು ಬರೀ ಪ್ರಮೋಷನ್ ದುಡ್ಡು ಖರ್ಚು ಮಾಡ್ತೀವಲ್ಲ, ಸ್ವಂತ ದುಡ್ಡು, ನಾವು ಸೆಲೆಬ್ರಿಟಿಗಳು, ಆ ದುಡ್ಡಲ್ಲಿ ನಿನ್ನ ಒಂದ್ 25 ಸಿನಿಮಾ ಮಾಡ್ಬೋದು, ಆಯ್ತಾ? ಮಾತಾಡ್ಬೇಕಾದ್ರೆ ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು, ಬಾಯಿ ಮೇಲೆ ನಾಲಿಗೆ ಪ್ರಜ್ಞೆ ಇಟ್ಕೊಂಡು ಮಾತಾಡ್ಬೇಕು, ಆಯ್ತಾ? ಏನ್ ಸರ್?
ಮೈಸೂರಲ್ಲಿ 500 ರೂಪಾಯಿ.
ಸರ್ ಯಾವ ರೀತಿ ಇಷ್ಟ ಅಲ್ಲ Darshan ಅವ್ರು, ಎಲ್ಲಾ ರೀತಿಯಲ್ಲಿ ಇಷ್ಟ. ಅವ್ರ ಆಕ್ಟಿಂಗು, ಸಿನಿಮಾ ಅದ್ರ ಬಗ್ಗೆ ಮಾತಾಡ್ತಿಲ್ಲ, ಏಟರ್ಸ್ಗಳಿಗೆ ಮಾತಾಡ್ತಾ ಇದ್ದೀನಿ. ಆಯ್ತಾಯ್ತಾ ಸರ್? ಅದನ್ನೇ ಹೇಳದ್ನಲ್ಲ, ಏಟರ್ಸ್ಗಳಿಗೆ ಮಾತ್ರನೇ ಮಾತಾಡ್ತಾ ಇರೋದು. ಅವ್ನ ಯಾರೋ ಮಹಾತ್ಮ ಹೇಳಿದ ಡೆವಿಲ್ ಆಪೋಸಿಟೇ ಬರ್ತೀನಿ ಅಂತ, ಹೆಸ್ರಿಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ.
ಆಪೋಸಿಟ್ ಬರೋದ್ ಬೇಡ, ಥಿಯೇಟರ್ ಹತ್ರ ಬರ್ಲಿ ಈಗ.
ಆಯ್ತಾ? ಆಪೋಸಿಟ್
ಆಪೋಸಿಟ್ ಬೇಡ, ಥಿಯೇಟರ್ ಹತ್ರ ಹತ್ರಕ್ ಬರ್ಲಿ ಇಲ್ಲಿಗೆ ಅವ್ನಿಗೆ ಮೀಟ್ ಇದ್ರೆ.
ತಡ್ರಿ ತಡ್ರಿ ಮಾತಾಡ್ರಿ, ಇರ್ಲಿ ಇರ್ಲಿ ತಡ್ರಿ.
ಮಾತಾಡೋರು ಇರ್ಲಿ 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 ಇರ್ಲಿ. ಬರ್ Devil movie ಅನ್ನೋದು ಬರೋ ತನಕ ಬೇರೆ ಪೋಸ್ಟರ್ಗಳು ಹಾಕೊಂಡು ಆ ದೊಡ್ಡ ದೊಡ್ಡ ಕಟೌಟ್ಗಳು ನಿಲ್ಲಿಸ್ಕೊತಾ ಇದ್ರು. ಈಗ ಹಾಕ್ಲಪ್ಪ ಎದುರುಗಡೆ ಒಂದ್ ಸಣ್ಣದು ಬೇಡಪ್ಪ, ಎಲ್ಲಾರು ಒಂದ್ ಕಾಣ್ತಿದ್ಯಾ ನೋಡಪ್ಪ, ಎಲ್ಲಾದ್ರೂ ಒಂದೇ ಒಂದ್ ಪೋಸ್ಟರ್ ಬೇರೆ. ಆ ಮೊನ್ನೆ ಟಾಕ್ಸಿಕ್ ಒಂದ್ ಇದ್ಬಿಟ್ರು ಅಂತ ದೊಡ್ಡ ದೊಡ್ಡ ಇನ್ಸ್ಟಾಗ್ರಾಮಿಗೆ ಹಾಕೊಂಡ್ರು ಡೆವಿಲ್ ಮೂವಿ ಬಿಡ್ತಾವ್ರೆ ಅಂತ. ಇವತ್ ಹಾಕ್ರಪ್ಪ ಒಂದಿದ್ರೆ ಹಾಕ್ರಿ ನಿಮ್ ಕೈಲಾದ್ರೆ. ಅವನೊಬ್ಬ ಬಂದ ಯಾರೋ ದೊಡ್ಡ ಮೂವಿ ಪ್ರಮೋಷನ್ ಬೇಕು ಅಂತ ಡಿ ಬಾಸ್ ಆಪೋಸಿಟ್ ಅಲ್ಲಿ ನಿಂತ್ಕೊಂಡ್ರೆ ನಾನು ಬೆಳೆಸ್ಬಿಡ್ತಾರೆ, ಡಿ ಬಾಸ್ ಅವರೇ ಹಾಕೋತಾರೆ, ಅವ್ರ ಸ್ಟೋರಿಲೇ ಹಾಕೋತಾರೆ ಅಂತ ಹೇಳ್ದ. ನಾನ್ ಡೆವಿಲ್ ಆಪೋಸಿಟೇ ಬರ್ತೀನಿ ಆಪೋಸಿಟೇ ಬರ್ತೀನಿ ಅಂತ ನಾಲ್ಕೈದ್ ಕಡೆ ಮೀಡಿಯಾದವ್ರ ಮುಂದೆ ಹಿಂಗೇ ನಿಂತ್ಕೊಂಡು ಹೇಳ್ದ. ಅವ್ನಿಗೆ ಮೀಟ್ ಇದ್ರೆ ಡೆವಿಲ್ ಮುಂದೆ ಬರೋದ್ ಬೇಡ ಬೇಡಪ್ಪ, ಇನ್ನೂ ಒಂದ್ ತಿಂಗಳು ಹಿಂಗೇ ಡೆವಿಲ್ ಓಡ್ಲಿ, ಒಂದ್ ತಿಂಗ್ಳಾದ್ಮೇಲೆ ನಿನ್ ಮೂವಿ ಬಿಡಪ್ಪ, ತಿಂಗ್ಳಾದ್ಮೇಲೆ ಬಿಡು ಡೆವಿಲು ಆಮೇಲೆ ಎಷ್ಟ್ ಕಲೆಕ್ಷನ್ ಮಾಡುತ್ತೋ ಅದ್ರ ಅರ್ಧ ಕಲೆಕ್ಷನ್ ಮಾಡ್ಲಿ ನಿನ್ ಕೈಲಾದ್ರೆ. ಮೀಟ್ ಇದ್ರೆ ಮಾಡು ನಿನ್ ಕಲೆಕ್ಷನ್, ನಿನ್ ಕೈಲಾದ್ರೆ ಇವತ್ತು, ನಿನ್ ಕೈಲಾದ್ರೆ ಇವತ್ತು ಥಿಯೇಟರ್ ಹತ್ರ ಸುಮ್ನೆ ಒಂದ್ ವಿಸಿಟ್ ಕೊಡು. ಅವ್ರ ಏನೂ ಮಾಡೋದ್ ಬೇಡ ನಮ್ ಫ್ಯಾನ್ಸ್ಗಳು, ಅವ್ರು ನೋಡಿದ್ರೆ ತಿಕ್ಕಕ್ಕೆ ಬೆಗ್ನಿ ಗೂಟ ಹೊಡ್ಕೊಂಡ್ ನೀನೇ ಹೋಗ್ತೀಯ. ಏನ್ ಬ್ರೋ? Thank you bro.
ಅದೇ ನಾನು ಅವಾಗ್ಲೇ ಹೇಳ್ದೆ, Darshan ಸರ್ ಜೊತೆಲೇ ಇತ್ಕೊಂಡು ಇವತ್ತು ಅವ್ರ ಸಿನಿಮಾ ಬಂದಾಗ ಯಾರು ಕನಿಷ್ಠ ಮಾತಿಗೆ ಸಹ ಅವ್ರಿಗೆ ಒಂದು ವಿಶ್ ಮಾಡಿಲ್ಲ ಅಂದ್ಬಿಟ್ಟು ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ. ಈಗ ನಾವು ರಚಿತಾ ರಾಮ್ ಅವ್ರು ವಿಶ್ ಮಾಡಿದ್ದಾರೆ, ಶಿವಣ್ಣ ಅವ್ರು ವಿಶ್ ಮಾಡಿದ್ದಾರೆ, ಸುದೀಪ್ ಸರ್ ವಿಶ್ ಮಾಡಿದ್ದಾರೆ. ಅವ್ರನ್ನ ಬಿಟ್ಟು ಅವ್ರನ್ನ ಯಾರನ್ನ ಬಳಸ್ಕೊಂಡು ಆಮೇಲೆ Darshan ಸರ್ ಏನ್ ಮಾಡ್ಬಿಟ್ಟಿದ್ದಾರೆ, ಜೊತೆಲಿರೋನೆಲ್ಲ ಸ್ನೇಹಿತರು ಅನ್ಕೊಂಡ್ಬಿಟ್ಟಿದ್ದಾರೆ. ಅವ್ರನ್ನ ನಾವು ಸ್ನೇಹಿತರು ಅಂತ ಕರಿಬೇಕೋ ಇಲ್ಲ ಹಿತಶತ್ರುಗಳು ಅಂತ ಕರಿಬೇಕೋ ಒಂದು ಅರ್ಥ ಆಯ್ತಾ ಇಲ್ಲ. ದುಶ್ಮನ್ ಕಹಾಯ ಅಂದ್ರೆ ಬಗಲ್ ಮೇ ಅಂತಾರಲ್ಲ, ಹಂಗ್ ಮಾಡ್ಬಿಟ್ರು Darshan ಸರ್. ಪಕ್ಕದಲ್ಲೇ ಹಾಕೊಂಡು ಓಡಾಡ್ಬಿಟ್ಟವ್ರೆ. ಇವತ್ತು Darshan ಸರ್ ಕೆಳಗ್ ಬಿದ್ದವ್ರೆ ಅಂದ್ಬಿಟ್ಟು ಯಾರು ಅವ್ರು ಸಿನಿಮಾಗಾಗ್ಲಿ ಇನ್ನೊಂದಕ್ಕಾಗ್ಲಿ ಒಂದು ವಿಶ್ ಮಾಡ್ತಾ ಇಲ್ಲ. ಇಲ್ಲಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ಥಿಯೇಟರ್ ಸುತ್ತ ಎಷ್ಟು ಬ್ಯಾನರ್ ಇದಾವೆ ಸರ್? ಸುಮಾರು 150-200 ಬ್ಯಾನರ್ ಇದಾವ ಬರೀ ಇಲ್ಲೇ.
ಇದು ಅಭಿಮಾನಕ್ಕೋಸ್ಕರ.
ಆಯ್ತಾ? ಇಲ್ಲಿ ಯಾರ ಫೋಟೋ ಇದೆ ಸರ್? ಧನ್ವೀರ್ ಅವ್ರ ಫೋಟೋ ಮಾತ್ರ ಒಬ್ಬರದೇ ಫೋಟೋ ಇರೋದು. ಧನ್ವೀರ್ ಅವ್ರದ್ದಿದೆ, ದಿನಕರ್ ಅವ್ರದ್ದಿದೆ, ವಿಜಯಲಕ್ಷ್ಮಿ ಅತ್ತಿಗೆ ಅವ್ರದ್ದಿದೆ ಅಲ್ವಾ ಸರ್? ಇನ್ ಯಾರಾದ್ರೂ ಹೊಸ ಹೀರೋಗಳು Darshan ಸರ್ನ ಬಳಸ್ಕೊಂಡು ಬೆಳೆದ್ರಲ್ಲ, ಅವ್ರು ಯಾರು Darshan ಸರ್ಗೆ ಒಂದು ಸಪೋರ್ಟ್ ಮಾಡಿದ್ರೆ ಇವತ್ತು ಈ ಬ್ಯಾನರ್ಗಳಲ್ಲಿ ಅವ್ರ ಫೋಟೋಗಳು ಇರೋದು. ಇದು ನನ್ನ ಒಬ್ಬಂದಲ್ಲ ಸರ್ ಯೋಚನೆ, ಇಡೀ ಕರ್ನಾಟಕ ತುಂಬಾ ಹುಡುಕಿನ ಬ್ಯಾನರ್ ಅಲ್ಲಿ ಧನ್ವೀರ್ ಅವ್ರ ಫೋಟೋ ಬಿಟ್ರೆ ಜೊತೆ ಇನ್ಯಾರ ಫೋಟೋನು ಸಿಗೋದಿಲ್ಲ ನಿಮ್ಗೆ, ಹೌದಲ್ವಾ ಸರ್? ಜೊತೆಲೆ ಇತ್ಕೊಂಡು ಇವರು ತುಳಿಯಂತ ಕೆಲಸ ಮಾಡ್ತಿದ್ದಾರೆ. ಎಲ್ಲರಿಗೂ ಹೇಳ್ತಾ ಇಲ್ಲ ನಾನು, ಆಯ್ತಾ? ರಚಿತಾರಾಮ್ ಅವ್ರು ಮಾಡಿದ್ದಾರೆ, ಶಿವಣ್ಣ ಅವ್ರು ಮಾಡಿದ್ದಾರೆ, ಇನ್ನು ಕೆಲವು ನಟರುಗಳೆಲ್ಲ ಮಾಡಿದ್ದಾರೆ ಅಲ್ವಾ ಸರ್?
ಫೋಟೋ ನಾನು ಹಿಡ್ಕೋತೀನಿ, ಹಿಡ್ಕೊ ಬ್ರೋ.
ಹಿಡ್ಕೊ ಬ್ರೋ, ನೀನ್ ಮಾತಾಡು ಬ್ರೋ, ಮೈಕ್ ಹಿಡ್ಕೊತಿ ಮಾತಾಡು.
ನೀನ್ ಮೈಕ್ ಮುಖದ ಮೇಲೆ ಹಿಡಿದೈತೆ.
ಹೇಳು ಬ್ರೋ,
ಏಯ್ ಮುಖದ ಮೈಕ್ ಕಡೆ ಬಿಡ ಒಂಚೂರು ಸೈಡ್ ಕಡೆ. ಹಾ
ಹೇಳಿ ಬ್ರೋ. ನಿಮ್ಗೆ ಗೊತ್ತಿದ್ದಂಗೆ ಪ್ರತಿ ವರ್ಷ ಡಿ ಬಾಸ್ ಮೂವಿ ರಿಲೀಸ್ ಆದಾಗ ಪೇಂಟಿಂಗ್ ಮಾಡ್ಕೊಂಡ್ ಬರ್ತೀನಿ. ಅದಕ್ಕೆ ಈ ವರ್ಷ ಜಾತ್ರೆ ನಡೆಸ್ತಾ ಇದೀವಲ್ಲ, ಇದು ದೊಡ್ಡದಾಗ ಒಂದ್ ಸ್ವಲ್ಪ ದೊಡ್ಡದಾಗಿ ಮಾಡ್ತಾ ಇದೀನಿ ಅಷ್ಟೇ. ಇದೇನು ಅಂದ್ರೆ ಇವಾಗ ಅಂಬರೀಷ್ ಅಣ್ಣ ಏನಾದ್ರು ಇದ್ದಿದ್ರೆ ಈ ತರ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ನಮ್ಗೆ. ನಮ್ ಬಾಸ್ ಯಾವಾಗ್ಲೂ ಹೊರಗಡೆ ಬಂದ್ಬಿಟ್ಟಿರೋರು. ಇಷ್ಟೊಂದು ಕೇಸು ಮುಂದೆ ಹೋಗ್ತಾನೆ ಇರ್ಲಿಲ್ಲ, ಇಷ್ಟೊತ್ತು ಯಾವಾಗ್ಲೂ ಬಂದ್ಬಿಟ್ಟಿರ್ತಿದ್ರು.
ಎರಡು ಮಾತಲ್ಲಿ ಮುಗೀತು.
ಅಂಬರೀಷ್ ಅಣ್ಣ ಇದ್ದಿದ್ರೆ ಇಷ್ಟೊತ್ತಿಗೆ ನಮ್ಮ ಬಾಸ್ ಒಳಗಡೆ ಇರ್ತಾನೆ ಇರ್ಲಿಲ್ಲ. ಹಬ್ಬ ಹಬ್ಬ ಅಂದ್ರೆ ಏನು, ಒಂದೊಂದ್ ವಾರ ಎರಡು ವಾರ ಅಷ್ಟರೊಳಗಡೆ ನಮ್ಮ ಅಂಬರೀಷ್ ಅಣ್ಣ ಕರ್ಕೊಂಡ್ ಬಂದ್ಬಿಡೋರು. ಇವಾಗ ಅವ್ರು ಯಾರಿಗೂ ಸಪೋರ್ಟ್ ಮಾಡ್ತಾ ಇಲ್ಲ. ಎಂತೆಂಥ ಹೀರೋಗಳಿದ್ದಾರೆ ಮೂವಿ ಪ್ರಮೋಟ್ಗೆ ಎಲ್ಲರಿಗೂ ನಮ್ಮ ಬಾಸ್ ಸಪೋರ್ಟ್ ಮಾಡಿದ್ದಾರೆ. ಚಿಕ್ಕ ಚಿಕ್ಕ ಮೂವಿ ಇರ್ಬೋದು, ಎಷ್ಟು ಚಿಕ್ಕ ಹೀರೋ ಇರ್ಬೋದು, ಎಂಥ ಸೆಲೆಬ್ರಿಟೀಸ್ ಇರ್ಬೋದು, ಎಲ್ಲರಿಗೂ ಸಪೋರ್ಟ್ ಮಾಡಿದ್ದಾರೆ. ಚಿಕ್ಕ ಶಾರ್ಟ್ ಮೂವಿ ಇದ್ರೂ ಅವ್ರು ಸಪೋರ್ಟ್ ಮಾಡಿದ್ದಾರೆ. ಇವ್ರಿಗೆ ಇವ್ರ ಮೂವಿ ರಿಲೀಸ್ಗೆ ಯಾರು ಸಪೋರ್ಟ್ ಮಾಡಿದ್ದಾರೆ ಸರ್? ಧನ್ವೀರ್ ಬಿಟ್ರೆ ಯಾರು ಸರ್ ಮಾಡಿದ್ದಾರೆ? ಯಾರು ಕೂಡ ಮಾಡಿಲ್ಲ. ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತ ಹೇಳ್ತೀರಾ? ನಮ್ ಡೆವಿಲ್ ಮೂವಿ ಮುಂದೆ ಅವ್ರು ಬರ್ತಾರೆ ಇವ್ರು ಬರ್ತಾರೆ. 45 ಬರ್ಲಿ, ಮ್ಯಾಕ್ಸ್ ಬರ್ಲಿ, ಯಾವನ್ನೇ ಬರ್ಲಿ, ನಮ್ ಬಾಕ್ಸ್ ಆಫೀಸ್ ಇದು ಬರ್ಲಿ, ಮೂವಿ ಕ್ರೇಜು ಯಾವನ್ ಬೀಟ್ ಮಾಡ್ತಾನೋ ಬೀಟ್ ಮಾಡ್ಲಿ. ಅಂದ್ರೆ ಫ್ಯಾನ್ ಅವ್ರ ಲೆಕ್ಕ ಅಲ್ಲ ಹೇಳ್ತಾ ಇರೋದು. ಡಿ ಬಾಸ್ ಸುದೀಪ್ ಅವರು ಒಂದಾಗ್ಲಿ, ನಮಗ್ ಬೇಜಾರಿಲ್ಲ. ಆದ್ರೆ ನೀವು ಈ ಕ್ರೇಜ್ನ ನೀವು ಬೀಟ್ ಮಾಡಕ್ಕಾದ್ರೆ ಮಾಡಕ್ಕಾಗ್ರಿ, ತಾಕತ್ತಿದ್ರೆ ಮಾಡ್ರಿ. ನಿಮ್ ಮಾಡಿದ್ರೆ ನನ್ ಮೀಸೆ ಇದೆಯಲ್ಲ ಅರ್ಧ ಬೋಳ್ಸ್ಕೊಂಡ್ ತಿರ್ಗಾಡ್ಬಿಡ್ತೀನಿ ಸರ್. ನಮ್ ಬಾಸ್ ಕ್ರೇಜ್ನ ಬೀಟ್ ಮಾಡ್ಬಿಟ್ರೆ ನಾನು ಅರ್ಧ ಮೀಸೆ ಬೋಳ್ಸ್ಕೊಂಡ್ ತಿರ್ಗಾಡ್ಬಿಡ್ತೀನಿ. ಅದ್ ಚಾನ್ಸೇ ಇಲ್ಲ ಸರ್. ಈ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂದ್ರೆ ಒಬ್ರೇ ಚಾಲೆಂಜಿಂಗ್ ಸ್ಟಾರ್ ಮಾತ್ರ. ಜೈ ಡಿ ಬಾಸ್, ಜೈ ಡಿ ಬಾಸ್.
ಬರ್ತೀನಿ ಮೇಲೆ ಬಂದ್ಬಿಡ್ಬೇಕು. ಹಾ.